ಮೊಬೈಲ್ ತಗೋದು, ಕುಂತ್ ಬಿಡೋದು. ಈಗ ಮುಂಜಾನೆ ಬಂದು ನಾ ಅಡ್ಗೆ ಮಾಡೋಣ.
ಮತ್ತೆ ಏನು ಕೆಲಸ ಇರಲ್ಲ, ಏನ್ರ ಒಂದ್ ಮಾಡ್ಬೇಕಲ್ಲ.
ಆಯ್ತು. ಮಾಡು ಮಾಡು ಮಾಡು. ಮುಂಜಾನೆ ಅಡ್ಗೆ ಮಾಡಕ್ಕೆ ಟೆನ್ಷನ್ ಕೊಡ್ತಾನ ನೋಡಿ.
ನಿಮ್ಗೆ ಮಾಡತ್ತಿರಲ್ಲ.
ಏನು?
ಜಳಕ ಮಾಡಕ್ ಹೇಳಿ.
ಜಾಕ ಪಪ್ಪ ಹೋಗ್ಯಾರ, ಮಾಡ್ಯಾನ.
ನೋಡಲಿ. Cameraman.
Hi, hello friends, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ರವಿವಾರದ ಲಾಗ್ ರೀ. ಇವತ್ತು ಹುಣ್ಣಿಮೆ ಅಲ್ರಿ, ಅಂದ್ರೆ ಗುರು ಪೂರ್ಣಿಮಾ ಐತಿ. ಬೆಳಗ್ಗೆ ಸ್ವಲ್ಪ ಲೇಟನೇ ಆಯ್ತು ರೀ. ಈಗ ನಾಷ್ಟಕ್ಕೆ ರೆಡಿ ಮಾಡ್ಬೇಕಂತೇಳಿ ನಾನು ರೆಡಿ ಮಾಡ್ಕೊಳಕತ್ತಿದ್ದೆ ರೀ. ಅಂದ್ರೆ ಮೆಂತ್ಯ ಪರಾಠ ಮತ್ತು ನಿನ್ನಿದ ಪಕೋಡ ಹೋದಾವ್ರಿ, ಅಂದ್ರೆ ಬಜ್ಜಿ ಹೋದಾವು. ಅದ್ರದ್ದು ಗ್ರೇವಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತಿದ್ದೆ. ನನ್ನ ಮಗ ಇದ್ರೆ ನಾನು ಮಾಡ್ತೀನಿ ಮಮ್ಮಿ ಅಂತ ಅನ್ನಕತ್ತಿದ್ದಾರೆ. ನನ್ನ ಮಗಂದು ನಂದು ಜಗಳ ನಡೆದಿತ್ತು. ಹೆಂಗಿರ್ತೈತೆ ಅಂತ ಜಗಳ ನೋಡ್ರಿ ನೀವು. ನಾ ಮಾಡ್ಕೊಡ್ತೀನಿ, ಹಾಕು.
ಇಲ್ಲ.
ನಾ ಮಾಡ್ತೀನಲ್ಲ ಮನು.
ನಾವು.
ಏನು ಮಾಡ್ತಿ?
ಡಾನ್ಸ್.
ಏನು ಡಾನ್ಸ್? ಕಾಲೇಜ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೈತೆ ಇಲ್ಲ?
ನಾನು ಅನ್ಸತ್ತಿಲ್ಲ. ನಾ ಕೂತಿನ ಬಸವದಾರಿ.
ಏ ಬಿದ್ಕೊಂಡಿರ್ತಿ ಮನ್ಯಾಗ.
ಅಲ್ಲಿ ಬಿಟ್ಕೊಂಡಿರ್ತೀನಿ.
ಮೊಬೈಲ್ ತಗೋದು, ಕುಂತ್ ಬಿಡೋದು. ಈ ಮುಂಜಾನೆ ಬಂದು ನಾ ಅಡ್ಗೆ ಮಾಡೋಣ.
ಮತ್ತೆ ಏನು ಕೆಲಸ ಇರಲ್ಲ, ಏನ್ರ ಒಂದ್ ಮಾಡ್ಬೇಕಲ್ಲ.
ಆಯ್ತು. ಮಾಡು ಮಾಡು ಮಾಡು.
ಸರಿ, ತೆಗೀರಿ.
ಸಾಕು. ಇನ್ನೊಂದ್ ಸ್ವಲ್ಪ ಮಿಕ್ಸ್ ಮಾಡಿ ಹಾಕು, ಇನ್ನೊಂದ್ ಸ್ವಲ್ಪ ದಮ್ಮ.
ಪ್ಲೀಸ್.
ಏನು?
ನಾನೇ ಮಾಡ್ತೀನಿ.
ಏನ ಪರಾಟ ಹಿಟ್ಟು ಕಲಿಸ್ತೀನೋ, ಅದು ಮಾಡ್ತೀನಿ ನೀನೇ. ಸುಮ್ಮನೆ ಸಾಕು.
ಗಾಡಿ ಸೌಂಡ್ ಗಾಡಿ. ಸರಿ.
ಏನ್ ಮಾಡ್ತಿ? ನಾ ಕಟ್ ಮಾಡತ್ತೀನಿಲ್ಲ.
ನಾ ಒಗ್ಗರಣೆ.
ಈ ಒಗ್ಗರಣೆಗೆ ಐತ್ಲ, ಬರೀ ಚಾಪ್ ಬೇಕು ಉಳ್ಳಾಗಡ್ಡಿ ನಿನಗೆ. ಮತ್ತೆ ಮಾಡ.
ಟೊಮಾಟೊ.
ನಾನು ಇದ್ರ ಬಜ್ಜಿ ಗ್ರೇವಿ ಮಾಡಿ ಇಟ್ಬಿಟ್ಟು, ಹಿಟ್ಟು ಕಲಸಿ ಇಟ್ಬಿಟ್ಟು ಜಳಕ ಮಾಡಿ ಬರ್ಬೇಕಂತ ನಂದ್ರಿ.
ನನ್ನ ಮಕ್ಕಳಿಗೆ, ನಮ್ಮ ಮನೆಯವ್ರಿಗೆ ಹೆಂಗೆ ಗೊತ್ತಂದ್ರೆ ಫಸ್ಟಿಗೆ ನಾನು ಜಳಕ ಮಾಡಿ ಕುಂದ್ರಬೇಕು ಅಂದ್ರೇ ಅವ್ರಿಗೆ ಸಮಾಧಾನ. ಎಲ್ಲರೂ ಕೂಡ್ಸಿಂದ ಜಳಕ ಮಾಡಿರಿ ಜಳಕ ಮಾಡಿರಿ, ಬೆಳಗ್ಗೆ ಎದ್ದ ಕೂಡಲೇ ಕಿರಿಕಿರಿ ಸ್ಟಾರ್ಟ್ ಮಾಡಿಬಿಡ್ತಾರೆ. ನಂದೇನು ಜಳಕ ಮಾಡಿ ಬರೋಟ್ಟಿಗೆ ಲೇಟ್ ಆಗುತ್ತೆ, ಫಸ್ಟಿಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟೆ ಜಳಕಕ್ಕೆ ಹೋಗ್ಬೇಕಂತೇಳಿ ನಾನು. ಬಟ್ ಇವರೆಲ್ಲಿ ಕೇಳ್ತಾರೆ ಜಳಕಕ್ಕೆ ಹೋಗ್ರಿ ಜಳಕಕ್ಕೆ ಹೋಗ್ರಿ, ಅದೇನೇ ಅಂತಾರಲ್ಲ ಆ ಥರ ಟಾರ್ಚರ್ ಮಾಡ್ತಾರೆ ನನಗೆ. ಹಿಟ್ಟು ಕಲಸ್ಬಿಟ್ಬಿಟ್ಟು ಹೋಗ್ತೀನಂತ ಅನ್ನಕತ್ತಿದ್ದೆ ನಾನು. ಇಲ್ಲ ನಾನು ರೆಡಿ ಮಾಡ್ತೀನಿ, ನೀವು ಕಲ್ಸಾಕತ್ರಿ ಆಮೇಲೆ ಅಂತ ಅನ್ನಕತ್ತಿದ್ದಾರೆ ಮನು. ಆಯ್ತಪ್ಪ ಹಂಗೆ ಮಾಡು, ಅದು ಮೆಂತಿ ಪಲ್ಯದೆಲ್ಲ ಕಟ್ ಮಾಡಿ ಹಾಕು, ನಾನು ಹಿಟ್ಟರೆ ಹಾಕಿಟ್ಟು ಹೋಗ್ತೀನಂತ ಹಿಟ್ಟು ಹಾಕಾಕತ್ತಿದ್ದೆ ನೋಡಿರಿ. ಅಂದ್ರೆ ಮೆಂತ್ಯ ಪಲ್ಯ ಪರೋಟ ಮಾಡ್ಕೊಳಕ್ಕೆ. ಅದೇ ನನ್ನ ಮಗಂದು ನಂದು ಏನೋ ಜಗಳ ಮುಗ್ದೇ ಇತ್ತಿಲ್ಲ, ಜಳಕಕ್ಕೆ ಹೋಗ್ರಿ ಜಳಕಕ್ಕೆ ಹೋಗ್ರಿ ಅಂತ ಸ್ಟಾರ್ಟ್ ಮಾಡಿದ್ದ. ಈಗ ಮೆಂತ್ಯ ಪಲ್ಯ ಪರೋಟ ಮಾಡ್ಕೊಳಕ್ಕೆ ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕ್ತೀನಿ ರೀ. ಕಡ್ಲೆ ಹಿಟ್ಟು ಹಾಕಿಬಿಟ್ರೆ ಮಸ್ತ್ ಬರ್ತಾವೆ, ಅಂದ್ರೆ ಟೇಸ್ಟ್ ಆಗ್ತಾವೆ ರೀ. ಅದಕ್ಕೆ ಒಂದೆರಡು ದೊಡ್ಡ ಬಟ್ಲಷ್ಟು ಗೋಧಿ ಹಿಟ್ಟು ಹಾಕಿದ್ದೀನಿ ಮತ್ತು ಸ್ವಲ್ಪ ಒಂದೆರಡು ಸಣ್ಣ ಬಟ್ಲಷ್ಟು ಕಡ್ಲೆ ಹಿಟ್ಟು ಹಾಕ್ತೀನಿ ರೀ. ಹಾಕಿಬಿಟ್ಟು ಒಂದು ಸ್ವಲ್ಪ ಎಲ್ಲ ಮಸಾಲೆ ಹಾಕಿ ಕಲ್ಸ್ಕೊಂಡ್ಬಿಟ್ಟು ಮಾಡಿಬಿಟ್ರೆ ಮಸ್ತ್ ಆಗ್ತಾವೆ ರೀ. ಫಸ್ಟಿಗೆ ಹೋಗಿ ಜಳಕ ಮಾಡಿ ಬರ್ತೀನಿ, ಇಲ್ಲಾಂದ್ರೆ ನನ್ನ ಏನೋ ಅಂತಾರಲ್ಲ ಹಾಗೆ ಬೆನ್ನನೇ ಹತ್ತಾರೆ ಇವರು, ಜಳಕ ಮಾಡಿ ಜಳಕ ಮಾಡಿ ಅಂತೇಳಿ. ನಾನು ಜಳಕಕ್ಕೆ ಹೋಗಿದ್ದೆ ರೀ. ನನ್ನ ಮಗ ಇದ್ರೆ ಪಲ್ಯ ಮಾಡಾಕತ್ತಾನ ನೋಡಿರಿ. ಅಂದ್ರೆ ಅದು ಬಜ್ಜಿ ಗ್ರೇವಿ ಮಾಡಾಕತ್ತಾನ್ರಿ. ಅದು ಯಾವ ರೀತಿ ಮಾಡ್ಯಾನಂತ ನೋಡಿರಿ. ನನಗೆ ಎಷ್ಟು ಅರ್ಥ ಆಗೈತಿ ನಾನು <laughs> ಎಕ್ಸ್ಪ್ಲೇನ್ ಮಾಡೋಕೆ ಪ್ರಯತ್ನ ಪಡ್ತೀನಿ. ಒಬ್ಬೊಬ್ರು ಅಂತಾರೆ, ಹೇ ಎಲ್ಲ ಅಡ್ಗೆ ಕಲ್ಸಿರಿ ನೀವು ಅಂತೇಳಿ. ನಾ ಯಾವ ಅಡ್ಗೆನೂ ಕಲಿಸಿಲ್ಲ ರೀ. ನಾ ಮಾಡೋ ಮುಂದಾಗ ನನ್ನ ಹತ್ರ ಬಂದು ನಿಂದಿರ್ತಾರೆ, ತನು ಆಯಿತು ಮನು ಆಯಿತು. ಆ್ಯಕ್ಚುಲಿ ತನು ಜಾಸ್ತಿ ಬಂದು ನಿಂದ್ರಂಗಿಲ್ಲ ರೀ. ಆದ್ರೆ ನಮ್ಮ ಮನು ಇದ್ದರೆ ನಾನು ಎಲ್ಲಿ ಇರ್ತೀನಲ್ಲ ಅಲ್ಲೇ ಇರೋದು. ಫಸ್ಟ್ನೇ ಹಿಡ್ಕೊಂಡು ಸಣ್ಣ ಹುಡುಗ ಹಿಡ್ಕೊಂಡು ಹಂಗೆ ರೀ. ಇಷ್ಟು ದೊಡ್ಡವ ಏನಂದ್ರೂ ಎಲ್ಲರೂ ಹೊರಗೆ ಹೋದ್ರು ಸಹಿತ ನನ್ನ ಮಗ್ಗಲ್ದಾಗನ ಬಂದು ಕುಂದ್ರೋದು. ಆ ಥರ ಸಣ್ಣ ಹುಡುಗರ ಬುದ್ಧಿ. ಈಗ ಪಲ್ಯ ಮಾಡಾಕತ್ತಾನ ನೋಡ್ರಿ. ಅದು ಎಣ್ಣೆ ಹಾಕಿದ್ದಲ್ಲ, ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಸಾಸ್ಬಿ ಮತ್ತು ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿ ರೀತಿ ಚಾಪ್ ಮಾಡಿದ್ದ. ನಾನೇ ಹೇಳಿದ್ದೆ ರೀ, ಗ್ರೇವಿ ಸ್ವಲ್ಪ ತಿಕ್ಕಾಗಿ ಬರ್ತೈತಿ, ಕಟ್ ಮಾಡೋಕ್ಕಿಂತ ಈ ರೀತಿ ಚಾಪ್ ಮಾಡಿ ಹಾಕಿಬಿಟ್ರೆ ಅಂಥೇಳಿ ಮಿಕ್ಸರ್ ಒಳಗೆ ಹಾಕಿ ಚಾಪ್ ಮಾಡ್ಕೊಂಡಿದ್ದಾರೆ. ಈಗ ಉಳ್ಳಾಗಡ್ಡಿನ ಹುರ್ಕೋಬೇಕ್ರಿ. ಅದು ಚಲೋತ್ನಾಗೆ ಕೆಂಪಾಗೋ ಮಟ್ಟ ಉಳ್ಳಾಗಡ್ಡಿ ಹುರ್ಕೋಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ರೀ. ಉಪ್ಪು ಖಾರ ಮತ್ತು ಕರೆಕ್ಟಾಗಿ ಹಾಕ್ತಾನೆ ರೀ. ಆದರೂ ಹಿಂದಿಗಡೆ ಒಂದು ನಾಲ್ಕೈದು ಸಲ ಚೆಕ್ ಮಾಡ್ತಾನು, ಕರೆಕ್ಟ್ ಆಗೈತಿ ಇಲ್ಲೋ, ಕರೆಕ್ಟ್ ಆಗೈತಿ ಇಲ್ಲೋ. ಮನು ಮಾಡಿದ ಅಡ್ಗೆ ಸ್ವಲ್ಪ ರುಚಿ ಆಗ್ತೈತೆ ರೀ. ಅಂದ್ರೆ ಖಾರ ಕಮ್ಮಿ ಹಾಕ್ತಾನೆ. ನಮ್ಮ ತನುಗೆ ಹಚ್ಬಿಟ್ರಂತೂ ಆಕಿನ ಫುಲ್ ಖಾರ ಮಾಡಿಬಿಡ್ತಾರೆ. ಅದು ಕೆಂಪಾಗೋ ಮಟ್ಟ ಖಾರ ಹಾಕ್ತಾನೆ ಇರೋದು ತನ್ನೊಂದು ಕೆಲಸ ಹಂಗೆ. ಆದ್ರೆ ಮನು ಅಷ್ಟೊಂದು ಖಾರ ಮಾಡಂಗಿಲ್ಲ ರೀ, ಟೇಸ್ಟ್ ಮಾಡ್ತಾನು. ಉಳ್ಳಾಗಡ್ಡಿ ಚಲೋ ಹೊತ್ನಾಗ ಹುರ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿ, ನಾನು ಮಸಾಲೆ ಖಾರ ಹಾಕಂತಂದಿದ್ದೆ, ಅವ ಇದ್ರೆ ಕೆಂಪು ಖಾರದ ಪುಡಿ ಹಾಕ್ಯಾನು. ಹಾಕಿಬಿಟ್ಟು ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಡ್ರಿ. ಇದಕ್ಕೆ ಒಂದು ಬಟ್ಲಷ್ಟು ಮೊಸರು ಹಾಕಬೇಕಾಗುತ್ತೆ ಮತ್ತು ಒಂದೆರಡು ಚಮಚದಷ್ಟು ಕಡಲೆ ಹಿಟ್ಟು ರೀ. ಇದು ಗ್ರೇವಿ ತಿಕ್ ಬರಲಿ ಅಂತ ನಾನೇ ಹೇಳಿದ್ದೆ ರೀ, ಹೋಗಮ್ದಾಗ ಹೇಳಿದ್ದೆ. ಒಂದೆರಡು ಚಮಚದಷ್ಟು ಉಳ್ಳಾಗಡ್ಡಿ ಹುರಿದ ಮೇಲೆ ಕಡ್ಲೆ ಹಿಟ್ಟು ಹಾಕಿ ಹುರ್ಕೊಂಡ್ಬಿಟ್ಟೆ ಅಂದರೆ ಗ್ರೇವಿ ತಿಕ್ ಬರ್ತೈತಿ ಅಪ್ಪಿ, ಅಂದ್ರೆ ಗಟ್ಟಿ ಬರ್ತೈತಿ, ಈ ರೀತಿ ಮಾಡಂತ ಅಂದಿದ್ದೆ ರೀ. ಮತ್ತು ಟೊಮೊಟೊ ಇದ್ದಿತ್ತಿಲ್ಲಲ್ಲ, ಅದಕ್ಕೆ ಒಂದು ಬಟ್ಲಷ್ಟು ಮೊಸರು ಹಾಕಿಬಿಡು, ಚಲೋ ಆಗ್ತೈತಿ ಅಂದಿದ್ದೆ. ಈಗ ಒಂದು ಬಟ್ಲ ಮೊಸ್ರಿಗೆ ರೀ ಸ್ವಲ್ಪ ಖಾರದ ಪುಡಿ, ಅರಿಶಿನ ಪುಡಿ ಮತ್ತು ಧನಿಯಾ ಪುಡಿ ಮಿಕ್ಸ್ ಮಾಡಿಬಿಟ್ಟು ಅದೇ ಉಳ್ಳಾಗಡ್ಡಿ ಏನು ಹುರ್ಕೊಂಡ್ಬಿಟ್ಟು ಇಟ್ಟಿತ್ತಲ್ರಿ, ಇಟ್ಟಿದ್ದಲ್ರಿ ಮನು, ಅದಕ್ಕೇ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದರೆ ಎಲ್ಲ ಗ್ಯಾಸ್ ಸಣ್ಣ ಇಟ್ಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಜೋರು ಇಟ್ಬಿಟ್ರೆ ಮೊಸರು ಏನೈತಲ್ರಿ ಒಡ್ಕೊತೈತೆ ಅದು, ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಎಷ್ಟು ಮಿಕ್ಸ್ ಮಾಡ್ಕೊಂಡ್ಮೇಲೆ ಎಷ್ಟು ಗ್ರೇವಿ ನೋಡ್ಕೊಂಡ್ಬಿಟ್ಟು ನೀರು ಹಾಕ್ಬೇಕ್ರಿ. ಇಲ್ಲಿ ಒಂದು ಗ್ಲಾಸಷ್ಟು ಮನು ನೀರು ಹಾಕ್ಯಾನ್ರಿ. ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಕುದಿ ಕುದಿಸ್ಕೋಬೇಕು. ಸ್ಮೆಲ್ ನೋಡಾಕತ್ತಾನ ಹೆಂಗಾಗೈತೆ ಅಂತೇಳಿ, ಸ್ಮೆಲ್ ಚಲೋ ಬರಾಕತ್ತೈತಿಲ್ಲ ಅಂತೇಳಿ ಲಾಸ್ಟಿಗೆ ಒಂದು ಚೂರ ಬೆಲ್ಲ ಹಾಕ್ಬೇಕ್ರಿ. ಈಗ ಮಸ್ತಾಗೆ ಮನು ಮಾಡಿರುವ ಬಜ್ಜಿ ಗ್ರೇವಿ ರೆಡಿ ಆಗೈತ್ರಿ. ಇನ್ನು ಬಜ್ಜಿನ ಕಟ್ ಮಾಡಿಬಿಟ್ಟು ಹಾಕಬೇಕು. ನಿನ್ನಿದ ತಿಪ್ರಿಕೆ ಬಜ್ಜಿದ ಗ್ರೇವಿ ಮಾಡಾಕತ್ತೀನಿ ರೀ. ಭಾಳ ಮಸ್ತ್ ಆಗಿತ್ತು, ಚಲೋ ಆಗಿತ್ತು ರೀ. ಯಾವುದೇ ಬಜ್ಜಿ ಉಳಿದ್ಬಿಟ್ರೆ ಈ ರೀತಿ ಮಾಡ್ಕೋಬೋದು. ನಮ್ಮ ಮನೆಯವ್ರಿದ್ರೆ ಏನು ಮಾಡಾಕತ್ತೀರಿ ಅಂತೇಳಿ ಬಂದು ನೋಡಾಕತ್ತಿದ್ರು ಇಬ್ಬರು ಕೂಡಿ. ಯಾಕಂದ್ರೆ ಅವಂದು ನಂದು ಜಗಳ ನಡೆದಾಗ ಬಂದ್ಬಿಟ್ಟು ನಮ್ಮ ಮನೆಯವ್ರು ನಿಂತ್ಬಿಟ್ಟು ಸುಮ್ಮನೆ ನೋಡ್ತಾ ಇರ್ತಾರೆ. ಈಗ ಬಜ್ಜಿನ ಕಟ್ ಮಾಡಿಬಿಟ್ಟು ಅದಕ್ಕೆ ಹಾಕ್ತೀನಿ ರೀ ಗ್ರೇವಿಗೆ. ಈ ರೀತಿ ಕಟ್ ಮಾಡ್ಕೊಳಕತ್ತಿದ್ದು, ಯಾಕಂದ್ರೆ ನಿನ್ನೆ ತಿಪ್ರಿಕೆ ಬಜ್ಜಿನ ಐತ್ಲ ಉದ್ದುದ್ದಾಗಿ ಮಾಡಿದ್ದೆಲ್ಲ, ಅದಕ್ಕೆ ಈ ರೀತಿ ಕಟ್ ಮಾಡಿಬಿಟ್ಟು ಹಾಕ್ಬಿಡೋದ್ರಿ. ಯಾವುದೇ ಬಜ್ಜಿ ಹೋದ್ರೂ ಈ ರೀತಿ ಮಾಡ್ಕೋಬೋದು, ಮಸ್ತ್ ಆಗುತ್ತೆ ಟೇಸ್ಟ್ ಅಂದರೂ ಸಖತ್ತಾಗಿ ಆಗುತ್ತೆ ರೀ. ಈಗ ಬಜ್ಜಿ ಹಾಕಿಬಿಟ್ಟು ಲಾಸ್ಟಿಗೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು, ಮಸ್ತಾಗಿರುವ ಬಜ್ಜಿ ಗ್ರೇವಿ ರೆಡಿ ಆಗ್ತೈತೆ ನೋಡಿರಿ. ರೊಟ್ಟಿಗಾಗಲಿ ಚಪಾತಿಗಾಗಲಿ ಬಿಸಿ ಅನ್ನಕ್ಕಾಗಲಿ ಮತ್ತು ಪುರಿ ಜೊತೆನೂ ತಿನ್ಬೋದು, ಮಸ್ತ್ ಆಗ್ತೈತ್ರಿ. ಬಜ್ಜಿ ಹೋದಾಗ ಈ ರೀತಿ ಮಾಡ್ಕೋಬೋದು. ಅಕಸ್ಮಾತ್ ಬಜ್ಜಿ ಮಾಡಿದ ಹಿಟ್ಟು ಉಳಿದ್ರೂ ಬಜ್ಜಿ ಮಾಡಿಕೊಂಡು ಈ ರೀತಿ ಹಾಕ್ಕೊಂಡು ಮಾಡ್ಕೋಬೋದು ರೀ. ಬಜ್ಜಿ ಕಡಿ ಅಂತ ಮಾಡ್ತಾರೆ, ಬೋಂಡಾ ಕಡಿ ಅಂತ ಅದನ್ನೊಂದು ಸಲ ಮಾಡಿಕೊಡ್ಬೇಕಾಗೈತ್ರಿ. ನನ್ನ ಮಕ್ಳು ಕೇಳಾಕತ್ತಾರು, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡ್ತೀನಿ. ಈಗ ಇದು ಬಜ್ಜಿ ಗ್ರೇವಿ ರೆಡಿ ಆಗೈತ್ರಿ. ಅದು ಮೊಬೈಲ್ದೊಳಗೆ ಏನಾದರೂ ನೋಡಿರ್ತಾರಲ್ಲ, ಅದನ್ನೇ ಮಾಡಿಕೊಡ್ರಿ ಮಮ್ಮಿ ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇದು ನನ್ನ ಐಡಿಯಾ ರೀ, ಬಜ್ಜಿ ಉಳ್ದಿದ್ವಲ್ಲ ಈ ರೀತಿ ಮಾಡಿಬಿಟ್ರೆ ಆಗುತ್ತಂತೆ ಮಾಡಿದ್ದು. ಈಗ ಗ್ರೇವಿ ಅಂತೂ ರೆಡಿ ಆಗೈತಿ. ಇನ್ನು ಫಸ್ಟಿಗೆ ಪರಾಟ ಹಿಟ್ಟು ಕಲಿಸ್ಬೇಕ್ರಿ. ಜಳಕ ಅಂತೂ ಆಯಿತು. ಫಸ್ಟಿಗೆ ಪರಾಟ ಹಿಟ್ಟು ಕಲಸಿಟ್ಬಿಟ್ಟು ಪರಾಟ ಮಾಡ್ಕೋಬೇಕು. ಇವತ್ತಂತೂ ಸಂಡೇ ಐತ್ರಿ, ಏನು ನಿವಾಂತ ಕರೆ ಆದರೂ ನಮ್ಮ ಮನೆಯವ್ರಿಗೆ ಜಲ್ದಿನೇ ನಾಷ್ಟ ಕೊಡಬೇಕು. ಅವರು ಕೆಲಸ ಇರಲಿ ಬಿಡಲಿ, ಸಂಡೇ ಇದ್ದರು ಮಂಡೇ ಇದ್ರೂ 8:30 9 ಗಂಟೆಗೆ ಊಟ ಅಥವಾ ನಾಷ್ಟ ಕೊಟ್ಬಿಡ್ಬೇಕು, ಏನು ಮಾಡಿರ್ತೀವಲ್ಲ ಅದನ್ನ. ನನ್ನ ಮಗನಿಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿಕೊಡಪ್ಪ ಒಂಚೂರು ಅಂತಂದೆ. ಅವನಿದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಾಕತ್ತಂದ್ರೆ ಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಕೊಡಾಕತ್ತಾನು. ಈಗ ನಾನು ಇದಕ್ಕೆ ಏನು ಮೆಂತ್ಯ ಪರಾಟಕ್ಕೆ ಅಂತಲೇ ಮೆಂತಿ ಪಲ್ಯ, ಕೊತ್ತಂಬರಿ, ಕರ್ಬೇವು ಕಟ್ ಮಾಡಿದ್ದು, ಸ್ವಲ್ಪ ಶುಂಠಿನ ತುರಿದ್ಬಿಟ್ಟು ಹಾಕಾಕತ್ತಿದ್ದೀನಿ ರೀ. ಅದ್ರಾಗ ಮಿಕ್ಸರ್ದಾಗ ಹಾಕ್ರಿ ಮಮ್ಮಿ ಸಣ್ಣ ಮಾಡ್ತೀನಂತಂದ, ಬಟ್ ಅದು ಸಣ್ಣ ಆಗಂಗಿಲ್ಲ ರೀ. ಈ ರೀತಿ ಸ್ವಲ್ಪ ತುರಿದ್ಬಿಟ್ಟು ಹಾಕಿಬಿಟ್ರೆ ಸಣ್ಣಗೆ ಆಗುತ್ತಂತ ಈ ರೀತಿ ಹಾಕಿದ್ದು. ರುಚಿಗೆ ತಕ್ಕಷ್ಟು ಉಪ್ಪು ರೀ.
ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಅಜ್ವಾನ್ ಹಾಕ್ತೀನಿ ರೀ. ಮತ್ತು ಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಒಂಚೂರು ಅಜ್ವಾನ್ ಹಾಕಿಬಿಟ್ರಾಯ್ತು. ಹಾಕಿ ಚಲೋ ಹೊತ್ನಾಗೆ ನಾವು ಹೆಂಗೆ ಚಪಾತಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಲ್ರಿ ಆ ರೀತಿ ಕಲ್ಸ್ಕೊಂಡ್ಬಿಟ್ಟು ಚಪಾತಿಗತ್ಲೆ ಮಾಡ್ಕೊಂಡು ಬೆನ್ಸ್ಕೊಂಡ್ರಾಯ್ತು. ಮಸ್ತಾಗಿರೋ ಮೆಂತ್ಯ ಪರಾಟ ರೆಡಿ ಆಗ್ತಾವೆ ರೀ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತಿ. ಬಟ್ ನಾರ್ಮಲ್ ಚಪಾತಿ ಮಾಡೋಕ್ಕಿಂತ ಈ ರೀತಿ ಪರಾಟ ಮಾಡಿಬಿಟ್ರೆ ಇಷ್ಟ ಆಗ್ತೈತಿ. ಅದು ಕ್ಲೀನ್ ಮಾಡ್ಕೊಳಕತ್ತಿದ್ದಾರೆ ನನ್ನ ಮಗ. ಹಿಟ್ಟು ಕಲಿಸ್ತೀನಿ ಏನ್ರಪ್ಪ ಅಂತಂದ್ರೂ ಕೇಳಂಗಿಲ್ಲ ರೀ. ಮತ್ತು ಹೊಲಸು ಆಗೋದಲ್ಲ, ಹಿಟ್ಟು ಕಲ್ಸಿದ ಮೇಲೆ ಯಾಕೆ ಇಷ್ಟು ಅವಸರ ಮಾಡಾಕತ್ತಿ ಅಂತಂದ್ರೂ ಕೇಳಲೇ ಇಲ್ಲ. ಏ ನಾನು ಹೊಲಸು ಮಾಡಿದ್ದೀನಿ, ನಾನು ಸ್ವಚ್ಛ ಮಾಡ್ತೀನಿ ಅಂತಂದ. ಆಯ್ತಪ್ಪ ಮಾಡಂತಂದೆ ರೀ. ಈಗ ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಬಿಟ್ಟೆ ಇಟ್ಕೊತೀನಿ ರೀ. ಸ್ವಲ್ಪ ಗಟ್ಟಿಯಾಗಿನೇ ಕಲಿಸ್ಬೇಕು ರೀ. ಚಪಾತಿಗಾದ್ರೆ ಮೆತ್ತಗಿದ್ರೆ ನಡಿತೈತಿ, ಅಂದ್ರೆ ಹತ್ಕೊಳಂಗಿಲ್ಲ. ಈ ರೀತಿ ಪರಾಟ ಮಾಡ್ಕೊಳಕ್ಕೆ ಸ್ವಲ್ಪ ಗಟ್ಟಿಯಾಗಿನೇ ಕಲಿಸ್ಕೋಬೇಕು. ಈಗ ಒಂಚೂರು ಎಣ್ಣೆ ಹಚ್ಬಿಟ್ಟು ಮಿದ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಇಡ್ತೀನಿ ರೀ. ಜಾಸ್ತಿ ಹೊತ್ತೇನು ಇಡೋದು ಬೇಕಾಗಿಲ್ಲ, ಒಂದು 5 ನಿಮಿಷ ಇಟ್ಟರೆ ಆಯಿತು. ಈಗ ಹಿಟ್ಟು ರೆಡಿ ಆಗೈತೆ ನೋಡಿರಿ. ಒಂದು 5 ನಿಮಿಷ ಬಿಟ್ಟು ಪರಾಟ ಮಾಡ್ಕೊತೀನಿ. ಫಸ್ಟಿಗೆ ಏನೈತಲ್ಲ ಇದನ್ನ ಹಿಟ್ಟು ಕಲಸಿದೆಲ್ಲ ನಾನು ಸ್ವಚ್ಛ ಮಾಡ್ಬೇಕಲ್ರಿ. ನಾ ಮಾಡಿದ್ದು ನಾನು, ನನ್ನ ಮಗ ಇದ್ರೆ ಹಾಗೆ ಅನ್ನಕತ್ತಿದ್ದ, ಅವ್ರು ಮಾಡಿದ್ದವ್ರು ಸ್ವಚ್ಛ ಮಾಡಿಬಿಟ್ರೆ ಅದು ಹೊಲಸು ಆಗಂಗಿಲ್ಲ ಮಮ್ಮಿ, ಎಲ್ಲರೂ ಹಾಗೆ ಇಟ್ಬಿಟ್ರೆ ಪೂರ್ತಿ ಹೊಲಸಾಗ್ಬಿಡ್ತೈತಿ, ಎಲ್ಲ ನಿಮಗೆ ಆಗೋದು ಕೆಲಸ ಅಂತ ಅನ್ನಕತ್ತಿದ್ದ. ನೀ ಹೇಳಿದ್ದು ಖರೆ ಐತೆ ಬಿಡಪ್ಪ ಅಂತಂದೆ. ಈಗ ಪರಾಟ ಮಾಡ್ಕೊಳಕ್ಕೆ ತವಿ ಕಾಸಾಕಿಡಾಕತ್ತಿದ್ದೀನಿ ರೀ. ಈ ಪರಾಟ ಅಂತೂ ಮಸ್ತ್ ಆಗ್ತಾವೆ ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ. ಮಕ್ಳಿಗಂತೂ ಮೆಂತ್ಯ ಪಲ್ಯ ಮಾಡಿಕೊಟ್ರೆ ಅಷ್ಟು ಇಷ್ಟ ಆಗಂಗಿಲ್ಲ. ಈ ರೀತಿ ಎಲ್ಲನ ಗೋಧಿ ಹಿಟ್ಟೊಳಗೆ ಹಾಕಿಬಿಟ್ಟು ಮಾಡಿಕೊಟ್ರೆ ಇಷ್ಟನೂ ಆಗ್ತೈತಿ ಮತ್ತು ಟೇಸ್ಟ್ನೂ ಇರ್ತಾವೆ ರೀ. ಎಲ್ಲರಿಗೂ ಇಷ್ಟ ಆಗ್ತಾವೆ ನಮ್ಮ ಮನೆಯೊಳಗಂತೂ. ಈಗ ಒಂದ್ಸಲ ಹಿಟ್ಟನ್ನು ಮಿದ್ಕೊಂಡ್ಬಿಟ್ಟು ಪರಾಟ ಮಾಡ್ಕೊತೀನಿ ರೀ. ಮೆಂತ್ಯ ಚಪಾತಿ ಆದರೂ ಅನ್ಬೋದು, ಪರಾಟ ಆದರೂ ಅನ್ಬೋದು, ಬಟ್ ಒಂಚೂರು ಕಡ್ಲೆ ಹಿಟ್ಟು ಹಾಕಿ ಮಾಡ್ಕೋಬೇಕ್ರಿ. ಅವಾಗ ರುಚಿ ಆಗ್ತಾವೆ, ಇನ್ನಷ್ಟು ಮೆತ್ತಗೆ ಆಗ್ತಾವೆ ಕಡ್ಲೆ ಹಿಟ್ಟು ಹಾಕಿಬಿಟ್ರೆ. ನಾನು ಒಂದು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕಿದ್ರಿ ಅಂದ್ರೆ ನಾವು ಎಷ್ಟು ಕ್ವಾಂಟಿಟಿ ಒಳಗೆ ಮಾಡ್ಕೊತೀವಿ ಮತ್ತು ಎಷ್ಟು ಜನ ಇದ್ದೀವಿ ಅಂದ್ರ ಮೇಲೆ ನೋಡ್ಕೊಂಬಿಟ್ಟು ಗೋಧಿ ಹಿಟ್ಟು ಮತ್ತು ಕಡ್ಲೆ ಹಿಟ್ಟು ಹಾಕೋಬೋದು ರೀ. ಈ ರೀತಿ ಲಟ್ಟಿಸ್ಬಿಟ್ಟು ಬೆನ್ಸ್ಕೊಂಡ್ರಾಯ್ತು. ಇದಕ್ಕೇನು ಮಡ್ಚೋ ಅವಶ್ಯಕತೆ ಏನಿಲ್ಲ ರೀ. ನೀವು ಬೇಕಂದ್ರೆ ಮಡ್ಚ್ಕೋಬೋದು. ಅಂದ್ರೆ ನಾವು ಚಪಾತಿಗೆಲ್ಲ ಹೆಂಗೆ ಮಡಿಸ್ತೀವಲ್ಲ, ಎಣ್ಣೆ ಹಚ್ಬಿಟ್ಟು ಮಡ್ಚ್ಕೊಂಡ್ಬಿಟ್ಟು ಮಾಡ್ತೀವಲ್ಲ, ಆ ರೀತಿ ಆದರೂ ಮಾಡ್ಕೋಬೋದು. ಬಟ್ ನಾನು ಆ ರೀತಿ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ಹಾಗೆ ಒಂದೇ ಲೇಯರ್ ಲಟ್ಟಿಸ್ಕೊಂಡ್ಬಿಟ್ಟು ಬೆನ್ಸ್ಕೊಳಕತ್ತಿದ್ದು.
ಎಲ್ಲನ ಇದೇ ರೀತಿ ಮಾಡ್ಕೊಂಬಿಡ್ತೀನಿ ರೀ. ಇದಕ್ಕೆ ಪಲ್ಯ ಮಾಡೋಕೆ ಆಗ್ಲಿಕ್ಕಂದ್ರೂ ಮೊಸ್ರು ಹಚ್ಕೊಂಡು ತಿನ್ಬೋದು, ಇಲ್ಲ ಕೊಬ್ಬರಿ ಚಟ್ನಿ ಆದರೂ ಮಾಡ್ಕೋಬೋದು, ಎಲ್ಲನೂ ನಡಿತೈತ್ರಿ. ಅಕಸ್ಮಾತ್ ಏನು ಮಾಡೋಕ್ಕಾಗಿಲ್ಲ ಅಂದ್ರೂ ಟೊಮೆಟೊ ಸಾಸ್ ಹಚ್ಕೊಂಡು ತಿನ್ಬೋದು, ಮಸ್ತ್ ಆಗ್ತೈತ್ರಿ. ಕೆಂಪು ಚಟ್ನಿ ಅಂತೂ ಸೂಪರ್ ಕಾಂಬಿನೇಷನ್ ರೀ. ನನ್ನ ಕಡೆ ಅಂತೂ ಕೆಂಪು ಚಟ್ನಿ ಖಾಲಿ ಆಗೈತಿ, ಮಾಡ್ಬೇಕಾಗೈತಿ, ಮಾಡೋಕ್ಕನ ಆಗಿಲ್ಲ. ಕೆಂಪು ಚಟ್ನಿ ಅಂತೂ ಸಖತ್ತಾಗಿ ಹತ್ತೈತ್ರಿ ಇದಕ್ಕೆ ಹಚ್ಕೊಂಡು ತಿಂದರೆ. ಈಗ ಎಲ್ಲ ಇದೇ ರೀತಿ ಮಾಡ್ಕೊಂಬಿಡೋದು ಅಷ್ಟೇ ರೀ. ಫಸ್ಟಿಗೆ ನಾ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಹಾಕಿ ಕೊಡಬೇಕು. ಲೇಟ ಆಗೈತೆ ರೀ, ಎಷ್ಟೇ ಅವಸರ ಮಾಡಿಬಿಟ್ರು ಒಂದೊಂದು ಸಲ ಲೇಟ ಆಗ್ಬಿಡ್ತೈತಿ. ಮಸ್ತಾಗಿ ಬಜ್ಜಿ ಗ್ರೇವಿ ಮತ್ತು ಅದು ಪಲ್ಯ ಥರನೇ ಆಗೈತೆ ರೀ, ಅಂಟಿಸ್ಕೊಂಡ್ಬಿಡ್ತೈತಿ. ಅದು ಬಜ್ಜಿ ಹಾಕಿದ ತಕ್ಷಣ ಎಲ್ಲ ನೀರೆಲ್ಲ ಹೀರ್ಕೊಂಡ್ಬಿಡ್ತೈತಿ. ಸ್ವಲ್ಪ ನೋಡ್ಕೊಂಡ್ಬಿಟ್ಟೆ ನೀರು ಹಾಕಬೇಕು. ಈಗ ಮಸ್ತಾಗೆ ಬಜ್ಜಿ ಗ್ರೇವಿ ಮತ್ತು ಮೆಂತ್ಯ ಪರಾಟ ರೆಡಿ ಆಗ್ಯಾವ ನೋಡಿರಿ. ನಮ್ಮ ಫಸ್ಟಿಗೆ ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಕೊಟ್ಬಿಟ್ಟು ಮತ್ತಷ್ಟು ಎಲ್ಲರಿಗೂ ಮಾಡ್ತೀನಿ ರೀ. ಈಗ ಅವ್ರಿಗೆ ನಾಷ್ಟ ಕೊಟ್ಬಿಡ್ತೀನಿ. ಈಗ ಟೈಮ 4:30 ಆಗಿತ್ತು ರೀ. ಇವಾಗ ಆಶ್ರಮಕ್ಕೆ ಬಂದೀವಿ ನೋಡ್ರಿ. ನಾನು, ನಮ್ಮ ತಂಗಿ ಮತ್ತು ನಮ್ಮ ತಂಗಿ ಮಕ್ಕಳು ಎಲ್ಲರೂ ಕೂಡ್ಬಿಟ್ಟು ನಮ್ಮ ಮನೆಯಿಂದ ನಡ್ಕೊತ ಆಶ್ರಮಕ್ಕೆ ಬಂದೀವಿ ರೀ. ಇಲ್ಲಿ ಬಂದುಬಿಟ್ಟು ನಮಸ್ಕಾರ ಮಾಡಾಕತ್ತೀವಿ ನೋಡ್ರಿ. ಎಷ್ಟು ಚಂದಾಗೆ ಡೆಕೋರೇಷನ್ ಮಾಡ್ಯಾರ, ಅಂದ್ರೆ ಹೂವಿನ ಡೆಕೋರೇಷನ್ ಚಂದ ಮಾಡ್ಯಾರ. ಮಂದಿನೂ ಅಷ್ಟೇ ಜನ ಅದಾರ. ಇದು ಆಶ್ರಮ ಬಿಟ್ಟು 1 ಕಿಲೋಮೀಟ್ರ್ ಹಿಂದೆ ಐತ್ರಿ. ಇನ್ನು 1 ಕಿಲೋಮೀಟ್ರ್ ತನಕ ನಡ್ಕೊಂತ ಹೋಗ್ಬೇಕು. ಅಲ್ಲಿಂದ ಈ ಕಡೆ ಎಲ್ಲ ಗಾಡಿ ಒಳಗೆ ಬಿಡಂಗಿಲ್ಲ ರೀ. ಅಂದರೆ ಟೂ ವೀಲರ್ ಬಿಡ್ತಾರೋ, ಫೋರ್ ವೀಲರ್ ಆಟೋ ಆಗಲಿ ಯಾವುದೂ ಬಿಡಂಗಿಲ್ಲ. ಬಸ್ ಆಗಲಿ ಮತ್ತು ಆಟೋ ಆಗಲಿ ಎಲ್ಲ ಇಲ್ಲಿಂದ ರೀ ಆ ಕಡೆನೇ ಇಲ್ಲೇ ಸ್ಟಾಪ್ ಮಾಡಿಬಿಟ್ಟು ಹೋಗ್ತಾರೆ. ಇಲ್ಲಿಂದ ನಡ್ಕೊಂತ ಹೋಗ್ಬೇಕು, 1 ಕಿಲೋಮೀಟ್ರ್ ಆಗುತ್ತೆ ರೀ. ಅಂದ್ರೆ ಅಷ್ಟು ಆಗಲಿಕ್ಕಿಲ್ಲ, ಸ್ವಲ್ಪ ಕಮ್ಮಿ ಆಗ್ತೈತಿ. ಇಲ್ಲೆಷ್ಟು ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಆಶ್ರಮಕ್ಕೆ ಹೋಗ್ಬೇಕು ನೋಡ್ರಿ. ಇಲ್ಲೇ ಎಷ್ಟು ಜನ ಅದಾರು ಆಶ್ರಮ ಒಳಗಂತೂ ನಿಂದ್ರಾಕ ಜಾಗ ಇರಂಗಿಲ್ಲ ರೀ, ಅಷ್ಟು ಜನ ಇರ್ತಾರು. ಪಾಳೆ ಅಂತೂ ಸಿಕ್ಕಾಪಟ್ಟೆ ಇರ್ತೈತಿ. ಇಲ್ಲಿ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಆಶ್ರಮಕ್ಕೆ ಹೋಗ್ಬೇಕ್ರಿ. ಅಂದ್ರೆ ಸ್ವಲ್ಪ ನಡ್ಕೊಂತ ಹೋಗ್ಬೇಕು. ಇಲ್ಲಿ ನಮಸ್ಕಾರ ಮಾಡಿಬಿಟ್ಟು ವೇಟ್ ಮಾಡಾಕತ್ತೀವಿ ರೀ. ಅಂದ್ರೆ ಗುಡಿ ಅಕ್ಕೋರು ಬರೋರು ಅದಾರು, ಹಿಂಗಾಗಿ ಅವ್ರ ಸಲಿಂದ ವೇಟ್ ಮಾಡಾಕತ್ತೀವಿ ರೀ. ಸುಷ್ಮಾ ಮತ್ತು ನಿಂಗದ ಗುಡಿ ಅಕ್ಕೋರು ಬರಾಕತ್ತಾರಂತ, ಅಂದ್ರೆ ಬಸ್ ಒಳಗೆ ಅದಾರಂತ, ಬರ್ತೀವಿ ನಿಂದ್ರಂತ ಅಂದಿದ್ರು. ಎಲ್ಲರೂ ಕೂಡಿ ಹೋದ್ರಾಯ್ತು ಅಂಥೇಳಿ ಇಲ್ಲಿ ವೇಟ್ ಮಾಡಾಕತ್ತೀವಿ ನೋಡ್ರಿ.
ಸಿದ್ಧನೆಂದರೆ ಯಾರು ಮನವನೋಯಿಸದಾತ ನೂರು ನೋವನ್ನು ಸಹಿಸಿ ನಗುತ್ತಲೀ
ಇಲ್ಲಿ ಆಶ್ರಮ ಹತ್ರ ರೀ, ಅದು ನಿಂಗದ ವಿಭೂತಿ ಹಚ್ತಾರಲ್ರಿ. ನನ್ನ ಮಗಳಿಗಿದ್ರೆ ಅದು ಹಚ್ಕೋಬೇಕಂತ ಒಂದು ಸೌಂಡ್ ಕುಣ್ಯಾಕ ಹತ್ತಿದ್ಲು. ಆಯ್ತವ ಹಚ್ಕೊ ಅಂತ ಎಲ್ಲರೂ ಹಚ್ಕೊಳಕತ್ತೀವಿ ನೋಡ್ರಿ. ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಕುಂತೀವಿ ನೋಡ್ರಿ. ಸ್ವಲ್ಪ ಹೊತ್ತು ಕುಂದ್ರನಂತೆ ಎಲ್ಲರೂ ಕೂತ್ಬಿಟ್ಟು ಕುಂತೀವಿ. ಆಮೇಲೆ ಪ್ರಸಾದ ಮಾಡೋಕ್ಕೆ ಬಂದೀವಿ ನೋಡ್ರಿ. ಪ್ರಸಾದ ಮಾಡಲ್ಲಂತೂ ಇಷ್ಟು ಜನ ಇದ್ರಲ್ಲ, ಲಕ್ಷಗಟ್ಟಲೆ ಜನ ಇದ್ದಿರ್ಬೇಕ್ರಿ. ಲೆಕ್ಕ ಹಾಕಕ್ಕೆ ಹೋದ್ರೆ ಎಲ್ಲಿ ನೋಡ್ತಿರಲ್ಲ ಅಲ್ಲಿ ಜನನ ಜನ ರೀ, ಅಷ್ಟು ಜನ ಇದ್ದರು. ಈಗ ನಾವು ಪ್ರಸಾದ ಮಾಡಾಕತ್ತೀವಿ ನೋಡ್ರಿ. ಮಸ್ತಾಗಿ ಸಜ್ಜಕ ಮತ್ತು ಪಲ್ಯ, ಉಪ್ಪಿನಕಾಯಿ ರೀ. ಇಲ್ಲಿ ಪ್ರಸಾದ ತೋತಾ ಇದ್ರ ರೀ, ಎಷ್ಟು ಮನೆಯೊಳಗೆ ಎಷ್ಟು ವೆರೈಟಿ ಹಾಕಿ ಮಸಾಲೆ ಹಾಕಿ ಮಾಡಿದ್ರು ಅಷ್ಟು ರುಚಿ ಬರಂಗಿಲ್ಲ. ಇಲ್ಲಿ ಸಿಂಪಲ್ಲಾಗಿ ಮಾಡಿರ್ತಾರೋ ಅಷ್ಟು ರುಚಿ ಅನಿಸುತ್ತಲ್ರಿ. ಇನ್ನಷ್ಟು ತಿನ್ಬೇಕಂತಲೇ ಅನ್ಸುತ್ತೆ, ಅಷ್ಟು ರುಚಿ ಅನಿಸುತ್ತೆ. ಯಾರೆಲ್ಲ ಆಶ್ರಮಕ್ಕೆ ಬಂದಿದ್ರಿ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇವತ್ತಿನ ಲಾಗ್ನ ಇಲ್ಲೇ ಮುಗ್ಸೋಣ್ರಿ. ಇವತ್ತಿನ ಲಾಗ್ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಸಹ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ಇಡುವ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಮತ್ತೆ ಸಿಗ್ತೀವಿ ರೀ ಹೊಸ ಲಾಗ್ ಜೊತೆಗೆ.